A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಏಳನೇ ವಾರ್ಷಿಕೋತ್ಸವ, ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕುವೆಂಪು ಜಯಂತಿಯ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮೂರ್ನೂರ ಒಂದು ಸಾಧಕರಿಗೆ ರಾಷ್ಟ್ರ ಮಟ್ಟದ ಸೇವಾರತ್ನ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿದ ಎರಡ್ನೂರ ಐವತ್ತು ಜನ ವಿದ್ಯಾರ್ಥಿಗಳಿಗೆ ರಾಜ್ಯ ಮಟ್ಟದ ವಿದ್ಯಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮೈಸೂರು ಸಿಟಿ ರೋಟರಿ ಭವನದಲ್ಲಿ ರಾಜ್ಯ ವಕೀಲರ ಪರಿಷತ್ತು ಉಪಾಧ್ಯಕ್ಷ ಹಿರಿಯ ವಕೀಲ ಚಂದ್ರಮೌಳಿ ಮತ್ತು ಸಂಘಟಿತರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕಳೆದ ಏಳು ವರ್ಷಗಳಿಂದ ವಿವಿಧ ರೀತಿಯ ಸಾಮಾಜಿಕ ಸೇವೆ ಸಲ್ಲಿಸುತ್ತಿದ್ದು, ಸಂಘ ಸಂಸ್ಥೆಗಳು ಸರ್ಕಾರಗಳ ಕಣ್ತೆರೆಸುವ ಕೆಲಸ ಮಾಡುತ್ತಿದ್ದು, ಕನ್ನಡ ನಾಡು ನುಡಿ ಉಳಿವಿಗೆ ಇಂತಹ ಸಂಸ್ಥೆಗಳ ಅವಶ್ಯಕತೆ ಇದೆ. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕಾನೂನು ಘಟಕ ರಾಜ್ಯಾಧ್ಯಕ್ಷ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಪ್ರಾಸ್ತಾವಿಕ ಮಾತನಾಡಿ, ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಕಳೆದ ಏಳು ಏಳು ವರ್ಷಗಳಿಂದ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಸಂಚರಿಸಿ ಘಟಕಗಳನ್ನು ಸ್ಥಾಪಿಸಿ ರಾಜ್ಯಾದ್ಯಂತ ಜನಸಾಮಾನ್ಯರಿಗೆ ಹಾಗೂ ಅನ್ಯಾಯದ ವಿರುದ್ಧ ಹಾಗೂ ಕನ್ನಡ ನಾಡು ನುಡಿ ಜಲ ಪರಿಸರ ಸಂರಕ್ಷಣೆಯ ಪರವಾಗಿ ನಿರಂತರವಾಗಿ ಮಂಡ್ಯ, ಮೈಸೂರು, ಕೋಲಾರ, ಬಾಗಲಕೋಟೆ, ಮಂಗಳೂರು, ಚಿತ್ರದುರ್ಗ, ಹುಬ್ಬಳ್ಳಿ, ಧಾರವಾಡ, ಬಳ್ಳಾರಿ, ಬೆಂಗಳೂರು, ಉತ್ತರ ಕನ್ನಡ ಸೇರಿದಂತೆ ಇನ್ನು ಹಲವಾರು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರ ಸಹಯೋಗದೊಂದಿಗೆ ನಿರಂತರವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳನ್ನು ನಿತ್ಯೋತ್ಸವ ಕಾರ್ಯಕ್ರಮಗಳನ್ನಾಗಿ ಮಾಡುವ ಮುಖಾಂತರ ಶಾಲಾ ಮಕ್ಕಳಿಗೆ ಕನ್ನಡ ಭಾಷೆ ಬಗ್ಗೆ ಜಾಗೃತಿ ಮೂಡಿಸುವುದು ಮತ್ತು ಶರಣ ಪರಂಪರೆ ಜಾಗೃತಿ ಮೂಡಿಸುವುದು, ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ನೀಡುವ ಮುಖಾಂತರ ಜನಜಾಗೃತಿಗೊಳಿಸುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶವಾಗಿದ್ದು, ಪ್ರತಿಯೊಬ್ಬರ ಮಾನವ ಹಕ್ಕುಗಳು ಮಾನವ ಮೌಲ್ಯ ಉಲ್ಲಂಘನೆಯಾಗದಂತೆ ಸಹೋದರ ಸಹೋದರಿಯರ ಮನೋಭಾವನೆ ಬೆಳೆಸುವುದು ನಮ್ಮ ಸಂಘಟನೆಯ ಉದ್ದೇಶವಾಗಿದೆ ಎಂದರು. ಮುಂದಿನ ದಿವಸಗಳಲ್ಲಿ ಸಮಸ್ತ ನಾಡಿನ ಜನತೆ ನಮ್ಮ ಈ ಸಂಘಟನೆಯ ಬಲವರ್ಧನೆಗೆ ರಾಜ್ಯಾದ್ಯಂತ ವಕೀಲರು ಮತ್ತು ಸಾರ್ವಜನಿಕರು ಹೆಚ್ಚು ಬೆಂಬಲ ನೀಡುವಂತೆ ಮನವಿ ಮಾಡಿದರು. ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷ ವಕೀಲ್ ಡಾ ಸಿಂಹ ಶಿವಗೌಡ ಭಾರತೀಯ ಕಾರ್ಯಕ್ರಮ ಕುರಿತು ಮಾತನಾಡಿ, ನಾವು ಹಲವಾರು ವರ್ಷಗಳಿಂದ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹನೀಯರನ್ನ ಗುರುತಿಸಿ ಸನ್ಮಾನಿಸುವುದು ನಮ್ಮ ಸಂಘಟನೆಯ ಉದ್ದೇಶವಾಗಿದ್ದು, ನಾನು ಈ ಹಿಂದೆ ಬಿಎಸ್ಎಫ್ ಯೋಧನಾಗಿದ್ದು ಇಂದು ಕನ್ನಡ ನಾಡು ನುಡಿಗೆ ಸೇವೆ ಸಲ್ಲಿಸಬೇಕು ಎಂಬ ನನ್ನ ಮಹತ್ವಾಕಾಂಕ್ಷೆ ಅಡಿಯಲ್ಲಿ ಸಂಘಟನೆಯನ್ನು ಹುಟ್ಟುಹಾಕಿ ರಾಜ್ಯಾದ್ಯಂತ ಸಂಘಟಿಸಿ ನೊಂದವರ ಪರ ನಿಂತು ಸೇವೆ ಸಲ್ಲಿಸುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶವಾಗಿದೆ ಎಂದರು.
ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಹಾಗೂ ಉಪನ್ಯಾಸಕಿ ಶ್ರೀಮತಿ ರತ್ನ ರಾಜಶೇಖರ್ ಮತ್ತು ಸಮಾಜ ಸೇವಕಿ ಶ್ರೀಮತಿ ಯಮುನಾರವರು ಮಾತನಾಡಿ, ಮಹಿಳೆಯರ ಸಂರಕ್ಷಣೆಗೆ ಇಂತಹ ಸಂಘಟನೆಗಳು ಅತ್ಯಂತ ಅವಶ್ಯಕ. ಸಂಘ ಸಂಸ್ಥೆಗಳು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸುತ್ತಾ ಬರುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಪೊಲೀಸ್ ಇಲಾಖೆ, ವೈದ್ಯರು, ಶಿಕ್ಷಕರು, ಕ್ರೀಡಾಪಟುಗಳು, ಮಾಜಿ ಯೋಧರು, ಸಾರಿಗೆ ಸಹಕಾರ ಕ್ಷೇತ್ರ ಹಾಗೂ ವಿದ್ಯಾರ್ಥಿಗಳು ಒಳಗೊಂಡಂತೆ ಹಲವಾರು ಗಣ್ಯರಿಗೆ ವೇದಿಕೆಯಲ್ಲಿ ಸನ್ಮಾನಿಸಿ ಸೇವಾರತ್ನ, ವಿದ್ಯಾರತ್ನ ಪ್ರಶಸ್ತಿಗಳನ್ನ ನೀಡುವ ಮುಖಾಂತರ ಗೌರವ ಸಮರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಾಗಲಕೋಟೆ, ಬಳ್ಳಾರಿ, ವಿಜಯನಗರ, ಹುಬ್ಬಳ್ಳಿ, ಧಾರವಾಡ, ಕಾರವಾರ, ಚಾಮರಾಜನಗರ, ಶಿವಮೊಗ್ಗ, ತುಮಕೂರು, ಮಂಡ್ಯ, ಕೋಲಾರ, ಬೆಂಗಳೂರು ನಗರ, ಗ್ರಾಮಾಂತರ, ಹಾಸನ ಜಿಲ್ಲೆಗಳ ಹಾಗೂ ತಿಪಟೂರು, ಟಿ ನರಸಿಂಹಪುರ, ನಂಜನಗೂಡು, ಕೆಆರ್ ನಗರ, ಹೊಳೆ ನರಸಿಂಹಪುರ, ಚನ್ನರಾಯನಪಟ್ಟಣ ಇನ್ನಿತರ ತಾಲೂಕಾ ಮಟ್ಟದ ಸಂಘಟನೆಯ ಪದಾಧಿಕಾರಿಗಳು ಸೇರಿದಂತೆ ಹಲವಾರು ಜಿಲ್ಲಾ ನಗರ ಪದಾಧಿಕಾರಿಗಳು ಆಗಮಿಸಿದ್ದು, ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ವೆಂಕಟೇಶ್ ಗೌಡರವರು ವಂದನಾರ್ಪಣೆ ಮಾಡಿದರು. ಹಾಸನ ಜಿಲ್ಲಾಧ್ಯಕ್ಷ ಶ್ರೀಮತಿ ಕನ್ಯಾಶ್ರೀ ನಿಂಬಿಹಾಳಿರವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರಾರ್ಥನೆ ಮತ್ತು ನಿರೂಪಣೆಯ ಹಾಗೂ ಮೈಸೂರು ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಎಸ್ ಎಸ್ ಶ್ರೀಕಂಠ ಸ್ವಾಗತ ಭಾಷಣ ಮಾಡಿ ಗಣ್ಯರನ್ನ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ವಿಭಾಗದ ಕಾರ್ಯದರ್ಶಿ ಹಾಗೂ ಬಾಗಲಕೋಟೆ ಜಿಲ್ಲಾಧ್ಯಕ್ಷ ವಿಠಲ್ ಬ ಗೌಡರ್, ಹಾಸನ ಜಿಲ್ಲಾಧ್ಯಕ್ಷ ಆನಂದ್, ಕಾನೂನು ಘಟಕದ ಅಧ್ಯಕ್ಷ ಅಶೋಕ್ ಎಜಿ, ವಿಜಯನಗರ ಜಿಲ್ಲಾಧ್ಯಕ್ಷ ಕೆಂಗಯ್ಯ, ಶಿವಮೊಗ್ಗದ ಜಿಲ್ಲಾಧ್ಯಕ್ಷ ಜಗದೀಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷೆ ಆರ್ ಪ್ರೇಮ್, ಧಾರವಾಡ ಜಿಲ್ಲಾಧ್ಯಕ್ಷ ಚಂದ್ರಶೇಖರ್ ಜೇವರ್ಗಿ, ಗುತ್ತಲು ನವೀನ್, ರಾಜೀವ್ ಗೌಡ, ಬೇಬಿ ಶ್ರೀಮತಿ ರಾಣಿ, ವಕೀಲ ಮಹಾದೇವ ಸ್ವಾಮಿ, ವೀರಗಾಸೆ ಕುಣಿತ ರುದ್ರಪ್ರಸಾದ್ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದು ಕಾರ್ಯಕ್ರಮ ಯಶಸ್ವಿಗೊಂಡಿತು.
ಅಲಾಟ್ ಆಗಿದ್ದು ನನಗೆ ಆಶ್ರಯ ಮನೆ, ನನಗೆ ಟೈಟಲ್ ಡೀಡ್ ಕೊಟ್ರು. ಈ ಆಶ್ರಯ ಕಮಿಟಿನಲ್ಲಿ ಏನು ಕಾರ್ಪೊರೇಷನ್ ಅಲ್ಲಿ ಇದ್ರು ಅವರು ಇನ್ನೊಬ್ಬರನ್ನ ಸೃಷ್ಟಿ ಮಾಡಿದ್ರು. ನನ್ನ ಹೆಸರಿನಲ್ಲಿ ಯಾರೋ ರಂಗಮ್ಮ ಅನ್ನೋರ ಹೆಸರಿನಲ್ಲಿ ಒಂದು ಆಧಾರ್ ಕಾರ್ಡು, ಅವ್ರ ವೋಟರ್ I D ಪ್ರತಿಯೊಂದನು ಆ ವಿಳಾಸದಲ್ಲಿ ಅವ್ರಿಲ್ಲ, ಅಗ್ರಹಾರದ ವಿಳಾಸ ಕೊಟ್ಬಿಟ್ಟು ಒಂದು ಸೃಷ್ಟಿ ಮಾಡತಕ್ಕಂಥ ವಿಚಾರ ಮಾಡಿ ಅವರು ಇನ್ನೊಬ್ರು ಯಾರೋ ಈ ಮುಸ್ಲಿಂ ಬಾಂಧವ್ರಿಗೆ ಮಾರ್ತಾರೆ, ಅವರು ಒಂದು ಆಶ್ರಯ ಮನೆಯಲ್ಲಿ ಏನೋ ವಾಸ ಮಾಡತಕ್ಕಂಥದ್ದು ಮಾಡ್ತಾರೆ. ಇಲ್ಲಿ ಕೊರೋನಾ ಟೈಮ್ನಲ್ಲಿ ಹೋಗಕ್ಕಾಗದೆ ಬೀಗ ಹಾಕೊಂಡಿರೋಂಥದ್ದನ್ನ ಒಡೆದು ಅವರು ಏನೋ ಈ ವಾಸ ಮಾಡತಕ್ಕಂಥ ವಿಚಾರಗಳು ಮಾಡ್ತಿರ್ತಾರೆ. ಇದಕ್ಕೆ ಈ ಒಂದು ಉತ್ತೇಜನೆ ಕೊಡತಕ್ಕಂಥ ಕಾರ್ಪೊರೇಷನ್ ಅಧಿಕಾರಿಗಳು, ಉತ್ತೇಜನೆ ಕೊಡತಕ್ಕಂತ ಈ ಯಾರು ಅದಕ್ಕೆ ಇನ್ವಾಲ್ವ್ ಆಗಿರ್ತಾರೆ ಇವರೆಲ್ಲನೂ ಇವರೆಲ್ಲ ಈ ಇದನ್ನೆಲ್ಲ ನೋಡಿದಾಗ ಈ ಬದಲಾವಣೆ ದಿಕ್ಕುಗಳು ಸಹ ಆಗ್ತಾ ಇದೆ ಅಂತ. ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತಿನ ದಿನ ಯಾರನ್ನ ಪ್ರೈಮ್ ಮಿನಿಸ್ಟರ್ನಾಗ್ಲಿ ಚೀಫ್ ಮಿನಿಸ್ಟರ್ನಾಗ್ಲಿ ಅಳ್ಳಾಡ್ಸತಕ್ಕಂತ ಒಂದು ಕಾನೂನು ನಮ್ಮ ದೇಶದ ಸಂವಿಧಾನ ಕೊಟ್ಟಿರ್ತಕ್ಕಂಥ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕಾನೂನು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹ ಕಾನೂನು ಅರಿವು ಇರಲಿ, ಕಾನೂನು ಪ್ರಕಾರವಾಗಿ ನಾವು ನಡ್ಕೊಳ್ಳೋಣ. ದಿನ ಬೆಳಿಗ್ಗೆ ಎದ್ರೆ ಬೇರೆಯವ್ರಿಗೆ ನನ್ನಿಂದ ದೇವರೇ ತೊಂದರೆ ಆಗತಕ್ಕಂಥದ್ದು ಬೇಡ, ನನ್ನಿಂದ ಒಳ್ಳೆ ಕೆಲಸ ಮಾಡತಕ್ಕಂಥ ನನಗೆ ವಿವೇಚನೆ ಕೊಡಪ್ಪ ಅಂತ ಹೇಳ್ತಾ ನಾವು ನಮ್ಮ ಆ ದಿನದ ಒಂದು ಕಾರ್ಯಕ್ರಮಗಳನ್ನ ಮುಗಿಸತಕ್ಕಂಥ ವಿಚಾರಗಳು ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೋಗಿಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ಮುಂಬೈಯಲ್ಲಿ ಇಳಿದಿದ್ದಾಗೆ ಅಲ್ಲೊಬ್ಬ ಮನುಷ್ಯ ನಿಂತ್ಕೊಳ್ತಾ ಅವ್ನು ಬೆನ್ನು ಮುಟ್ಬಿಟ್ಟು, ಇದು ಮುಂಬೈಯಪ್ಪ ಅಂದೆ. ಇಲ್ಲ, ನನ್ ಬೆನ್ನು ಮುಂಬೈ ಅಲ್ಲ ಅಂದ. ಅವ್ನು ಕನ್ನಡದಲ್ಲಿ ಮಾತಾಡಿದಾಗ ಒಂದು ಖುಷಿ. ಹಳೆಯ ಸ್ನೇಹಿತ, ಏ ನೀ ಶ್ರೀಧರ್ ಅಂದೆ, ಏ ನೀನ್ ಕಂಪ್ಲಪ್ಪಲ್ವ ಅಂದ. ಏ ಹೇಗಿದ್ಯಾ? ನಾ ಚೆನ್ನಾಗಿದ್ದೀನಿ. ಆ ನಾನು ಮತ್ತೆ ಮುಂದಿನ ಪ್ರಶ್ನೆ, ಮದುವೆ ಆಯ್ತಲ್ಲಪ್ಪ ಅಂತ ಕೇಳಿದೆ. ಅವ್ರ ಅಕ್ಕನ ಮಗಳ ಮದುವೆ ಆಯ್ತು ನೆನಪಿದೆ, ಅವಾಗ ಆಯ್ತಲ್ಲ ಅಂದ. ನಾನು ಮುಂದಿನ ಪ್ರಶ್ನೆ ಏನು, ಮಕ್ಕಳು ಎಷ್ಟನಪ್ಪ ಅಂತ ಕೇಳಿದೆ. ಏ ನೀನಿದ್ದಾಗ ಒಂದು ಮಗು ಆಗಿತ್ತಲ್ಲ, ಅದೊಂದೇ ಮಗು ನೀನ್ ಹೋದ್ಮೇಲೆ ಆಗ್ಲಿಲ್ಲ ಅಂತ. ಅವನ ಭಾಷೆ ಸ್ವಲ್ಪ ಭಾವನೆ ಕೆಟ್ಟದ್ದಲ್ಲ. ಆಗ ಅಲ್ಲಿ ಮಂಗಳೂರಿನವ್ರು ಜಾಸ್ತಿ ಮುಂಬೈಯಲ್ಲಿ. ಆ ವೇದಿಕೆ ಮೇಲೆ ಸತ್ಯನಾರಾಯಣ ಪೂಜೆ ಮಾಡಿದ್ರು. ದೇವ್ರು ಇದೆ ಅಂದ್ರೆ ದೇವ್ರ ಬಗ್ಗೆ ಆಸೆ ಮಾಡಿ ಅಂತ ಹೇಳಿದ್ರು. ಮೇಡಮ್ ದೇವ್ರ ಬಗ್ಗೆ ಆಸೆ ಮಾಡಿ, ಇಲ್ಲ ಇಲ್ಲ ನೀವು ಜೂನಿಯರ್ ಕಾಲೇಜ್ ಇರ್ತೀರಿ, ಆಸೆ ಕಾಲೇಜ್ ಅಂತೇಳಿ ಯಾವ ವಿಷಯ ಕೊಟ್ಟರೆ ಮಾತಾಡು. ಆಯ್ತು ಬಿಡಿ ಮೇಡಮ್ ಮಾತಾಡ್ತೀನಿ. ದೇವ್ರಿದ್ದಾನೆ ದೇವ್ರಿಲ್ಲ ಅಂತ ಒಂದು ಚರ್ಚಾ ಸ್ಪರ್ಧೆ ಹಿಡಿದ್ರೆ ಇಡೀ ದಿನ ದೇವ್ರಿಲ್ಲ ಅಂತ ಒಂದ್ ಕಡೆ ವಾದ ಮಾಡಿದ್ರು, ದೇವ್ರು ಇದಾನ ಅಂತ ಒಂದ್ ಕಡೆ ವಾದ ಮಾಡಿದ್ರು. ಕೊನೆಗೆ ದೇವ್ರಿಲ್ಲ ಅಂತ ವಾದ ಮಾಡಿದ ನಿಮಗೆ ಪ್ರಥಮ ಬಹುಮಾನ ಬಹುಮಾನ.
ಮರ್ಡರ್, ಕೊಲೆಯನ್ನು ಮಾಡಬೇಡ, ಹುಸಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ, do not designate others, ಅವರು ಇವರು ಅಂತ ತಾರತಮ್ಯ ಮಾಡಬೇಡ ಅಂತ ಹೇಳಿ. ಇವತ್ತು ಎಷ್ಟು ಸಾವಿರಾರು ಜಾತಿಗಳಿದೆ, ಅನೇಕ ಧರ್ಮಗಳಿದೆ. ಅವತ್ತೊಂದು ದಿವಸ ಅದೇ ಎಲ್ಲ ಹೇಳಿದ್ರು, ನಿನ್ನ ಕಾರ್ಯಕ್ರಮ ದೇಹವೇ ದೇಗುಲ, ಶಿರವೇನ ಕಳಸವಯ್ಯ, ನಿಂತಲ್ಲೇ ಶಿವಾಲಯವಯ್ಯ. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯವೇ ಧರ್ಮದ ಮೂಲವಯ್ಯ. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿ ನಮ್ ನಮ್ ಧರ್ಮ ಹೇಳ್ಕೊಳ್ಳೋದಲ್ಲ, ದರ ದಯ ಇರ್ಬೇಕು, ಕೈಂಡ್ನೆಸ್ ಅಂತಕ್ಕಂಥದ್ದು ದಯವೇ ಧರ್ಮದ ಮೂಲವಯ್ಯ ಅಂತ. ಇಂತಹ ಅನೇಕ ವಿಷಯಗಳನ್ನ ಒಳಗೊಂಡಂತೆ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ಇಡೀ ಯಾವುದೇ ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆಲೆಲ್ಲ ಫೋನ್ ಮಾಡಿದಂತಹ ಉದಾಹರಣೆಗಳಿದೆ. ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪಂಚಾಯತಿ ಮಾಡ್ತಕ್ಕಂಥದ್ದು, ಗಂಡ ಹೆಂಡತಿ ಹೊಡೆದಾಟ ಆಗ್ಬೋದು, ಗಲಾಟೆಗಳಾಗ್ಬೋದು, ಇಂಥ ವಿಷಯಗಳು ಬಂದಾಗ ಪೊಲೀಸ್ನವರ ಸಹಾಯ ತಗೊಂಡು ಸ್ನೇಹ ಜೀವಿಗಳಾಗಿ ಎಲ್ಲ ರೀತಿಯ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥದ್ದು, ಹಾಗೆ ಕುಟುಂಬದ ಕಲಹಗಳಾಗ್ಬೋದು, ಅಥವಾ ಗಂಡ ಹೆಂಡತಿ ವೈವಾಹಿಕ ಜೀವನ ಆಗ್ಬೋದು, ಈ ರೀತಿಯ ಎಲ್ಲ ವಿಷಯಗಳ ಬಗ್ಗೆ ನಾವು ಇಂಟರ್ವ್ಯೂನ್ ಆಗಿ ಆ ಸಮಸ್ಯೆಗಳನ್ನ ಒಂದು ಪರಿಹಾರ ಕಂಡಿರ್ತಕ್ಕಂಥ, ಮಧ್ಯಸ್ಥಿಕೆ ಮಾಡ್ತಕ್ಕಂತಹ ನಮ್ಮ ಈ ಸಂಘಟನೆ ಮುಂದಿನ ದಿವಸಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚು ಹೆಚ್ಚು ಕೆಲಸವನ್ನ ಮಾಡೋಕೆ ಸಾಧ್ಯವಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಸಹಕರಿಸಿ ಇರ್ತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಈ ನಮ್ಮ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ನಡೀತಾ ಇರ್ತಕ್ಕಂಥ ಬಹಳ ಸಂತೋಷವಾದಂತ ವಿಷಯ. ತಾವೆಲ್ಲ ತಮ್ಮ ತಮ್ಮ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ನಗರಗಳಲ್ಲಿ ಇಂತಿಂತ ಘಟಕಗಳನ್ನ ಮಾಡೋದ್ರ ಮುಖಾಂತರ ಅದು ಹತ್ತೇ ಜನ ಸೇರ್ಲಿ, ಐವತ್ತು ಸೇರ್ಲಿ, ಸಾವಿರ ಸೇರ್ಲಿ, ಲಕ್ಷ ಸೇರ್ಲಿ, ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸಗಳನ್ನ ನಾವು ನೀವೆಲ್ಲ ಒಟ್ಟಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ನೋಡಿ ಹನ್ನೆರಡನೇ ಶತಮಾನದಲ್ಲಿ ಅವರ ಮಾಡಿದ್ರು, ಅದಾದ್ಮೇಲೆ ಹದಿಮೂರು, ಹದಿನಾಲ್ಕು, ಹದಿನೈದನೇ ಶತಮಾನಗಳು ಕಳೆದು ಬಂತು. ಹದಿನಾರನೇ ಶತಮಾನದಲ್ಲಿ ಮಲೆ ಮಹದೇಶ್ವರರು ಎಲ್ಲ ಕನ್ನಡದ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಾರೆ. ಇಪ್ಪತ್ತು, ಇಪ್ಪತ್ತೊಂದನೇ ಶತಮಾನದಲ್ಲಿ ರಾಷ್ಟ್ರಕವಿ ಕುವೆಂಪು ಆಗಿರ್ಬೋದು, ಅನೇಕ ದಾರಾ ಬೇಂದ್ರೆ ಅವರಾಗಿರ್ಬೋದು, ಶಿವರಾಮ್ ಕಾರಂತ್ ಅವರಾಗಿರ್ಬೋದು, ಇವರೆಲ್ಲ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ ಬಂಧುಗಳೇ. ಆದ್ರೆ ಇವತ್ತಿನ ವಿದ್ಯಾರ್ಥಿಗಳು ಇಂತಹ ವಿಷಯಗಳ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಇಲ್ಲ. ಬರೀ ದುಶ್ಚಟಗಳು, ಮಾದಕ ವಸ್ತುಗಳು, ಇನ್ನಿತರ ಚಲನಚಿತ್ರಗಳು ಯಾರೋ ಒಬ್ಬರನ್ನ ಪ್ರೇರಣೆ ಮಾಡ್ಕೊಂಡು ಬಹಳ ದೇಶದಲ್ಲಿ ಬಹಳ ಹಿನ್ನಡೆ ಆಗ್ತಾ ಇದೆ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ನಾವೆಲ್ಲ ಜಾಗೃತರಾಗಿ ಈ ಸಮಾಜ ಒಂದು ಸದೃಢ ಸಮಾಜವನ್ನ ಕಟ್ಟುವಂತ ಕೆಲಸ ನಮ್ಮ ಈ ಸಂಘಟನೆಯಿಂದ ಆಗ್ಲಿ. ಅದಕ್ಕೆ ತಮ್ಮೆಲ್ಲ ಈ ನಾಡಿನ ಸಮಸ್ತ ಜನರ ಒಂದು ಸಹಕಾರ ಇರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಪ್ರಾಸ್ತಾವಿಕ ಮಾತನಾಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ವೇದಿಕೆ ಅಧ್ಯಕ್ಷರಾದಂತಹ ಆ ಚಂದ್ರಮೌಳಿಯವರವರಿಗೂ ಹಾಗೂ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ.
ಏಳನೇ ವಾರ್ಷಿಕೋತ್ಸವ, ಕನ್ನಡ ರಾಜ್ಯೋತ್ಸವ, ಹಾಗೆ ಕನ್ನಡ ರಾಜ್ಯೋತ್ಸವ ನವೆಂಬರ್ಗೆ ಮುಗಿದೋಯ್ತು, ಈಗ ಮಾಡ್ತಾರಲ್ಲ ಅಂತ. ಆದ್ರೆ ನಾವು ವರ್ಷ ಪೂರ್ತಿ ಆಚರಣೆ ಮಾಡಬೇಕು. ಹಾಗಾಗಿ ನಿತ್ಯೋತ್ಸವ ನಮ್ದು ಕನ್ನಡ ಇರಬೇಕು ಅಂತ ಹೇಳಿ ನಾವು ಜನವರಿನಲ್ಲೇ ಪ್ರಾರಂಭ ಮಾಡಿದೀವಿ. ಹಾಗಾಗಿ ಕನ್ನಡ ರಾಜ್ಯೋತ್ಸವನ್ನ ನಾವು ಹಮ್ಮಿಕೊಂಡು ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಸಾಧಕರಿಗೆ ಸನ್ಮಾನ, ಹಾಗೆ ಕನ್ನಡದಲ್ಲಿ ಅಭ್ಯಾಸ ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರತ್ನ ಪ್ರಶಸ್ತಿ, ಮತ್ತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸೇವಾರತ್ನ ಪ್ರಶಸ್ತಿಯನ್ನ ನಾವು ಕೊಡಬೇಕು ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲಾ ಜಿಲ್ಲೆಗಳಿಂದ ಬಂದಿದ್ದೀವಿ. ಅವರಿಗೆ ನಮ್ಮ ಸಂಘಟನೆಯ ಕೆಲವು ಜಿಲ್ಲಾಧ್ಯಕ್ಷರುಗಳಿಗೆ ಆದೇಶ ಪತ್ರವನ್ನು ವಿತರಣೆ ಮಾಡಬೇಕು. ಹಾಸನದಿಂದ ನಮ್ಮ ಆನಂದ್ ಅವರು ಜಿಲ್ಲಾಧ್ಯಕ್ಷರು, ಅವ್ರನ್ನ ನಿಯೋಜನೆ ಮಾಡ್ತೀವಿ, ಅವ್ರು ಬಂದಿದ್ದಾರೆ. ಮತ್ತೆ ಅವ್ರ ಜೊತೆ ನಮ್ಮ ವಕೀಲ ಮಿತ್ರರು ಅಶೋಕ್ ಎಜೆ ಅವರು ಬಂದಿದ್ದಾರೆ. ಅವರಿಗೆ ಕಾನೂನು ಘಟಕದ ಅಧ್ಯಕ್ಷತೆಯನ್ನು ಅವ್ರು ಕೊಡ್ತೀವಿ. ಹಾಗಾಗಿ ಅವರು ಬಂದಾಗ ಅವರನ್ನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ಳೋ ಒಂದು ಅಧ್ಯಕ್ಷದ ಪದವಿಯನ್ನು ಪಡ್ಕೊಳ್ಳೋಕೆ ಆರ್ ಪ್ರೇಮ ಅವರು ಬಂದಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು ಹೇಳ್ತೇವೆ. ಮತ್ತೆ ಈಗಾಗಲೇ ನಮ್ಮ ಸಂಘಟನೆಯ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ನಮ್ಮ ಚಂದ್ರಶೇಖರ್ ಅವರು, ಮತ್ತೆ ನಮ್ಮ ಬೇಬಿ ಸಂತೋಷ್ ನಾಯ್ಕ ಅವರು, ಅದೇ ರೀತಿ ರೇಖಾ ಅವರು, ಅದೇ ರೀತಿ ಮತ್ತೆ ಎಲ್ಲರೂ ಬಂದಿದ್ದೀರಿ ಕುಮಟದಿಂದ.
ಇವತ್ತು ನಾವು ಅಪ್ಪು ಕುಶಾನಿ ಫೈನಾನ್ಸ್ ಮತ್ತು S S B S S G B ಲಾ ಅಸೋಸಿಯೇಷನ್ನ ಸಹಯೋಗದೊಂದಿಗೆ ಅಖಂಡ ಕರ್ನಾಟಕ ಏಳನೇ ವಾರ್ಷಿಕೋತ್ಸವ ಮತ್ತು ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕುವೆಂಪು ಜಯಂತಿಯ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಹಲವಾರು ಸಾಧಕರಿಗೆ ರಾಷ್ಟ್ರಮಟ್ಟದ ಸೇವಾರತ್ನ, ಅದೇ ರೀತಿಯಾಗಿ ಕನ್ನಡದಲ್ಲಿ ಹೆಚ್ಚು ಅಂಕವನ್ನು ಗಳಿಸಿದಂಥ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಗೆ ವಿದ್ಯಾ ರಾಜ್ಯ ಮಟ್ಟದ ವಿದ್ಯಾರತ್ನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಬೇಕು, ಗೌರವಿಸಬೇಕು ಅಂಥೇಳಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ಸರಿಸುಮಾರು ಮೂವತ್ತು ಜನ ಪೊಲೀಸ್.
ಸಿಟ್ಟು ಬಂದ್ಬಿಡ್ತು, ಎಂತ ಮಾತಾಡ್ತಿರೋದು, ಇಷ್ಟು ತನಕ ನಾಲ್ಕೈದು ಮುತ್ತು ಕೊಟ್ಟದ್ದು ಯಾರು ಅಂತ ಸುಂದರವಾಗಿ ಕತ್ತಲು ಯಾರು ಬೇರೆ ಕೊಟ್ಬಿಡ್ತಾರೆ. ಹಾಗೆ ಅವರು ಯಾವ ವಿಷಯನೇ ಕೇಳಲಿಲ್ಲ. ಸ್ನೇಹಿತರೆ, ಹೀಗೆ ಆ ನಿಮ್ಮ ನಗು ನಮ್ಮ ಕಲೆಗೆ ಪ್ರೋತ್ಸಾಹ. ಹಾಗೆ ಇವತ್ತು ಮಕ್ಕಳು ನೋಡಿ ಎಲ್ಲ ತುಂಬಾ ಸಾಫ್ಟ್ ಆಗಿ ಬೆಳೆಸ್ತಾರೆ. ಈಗ ಗಂಡ ಹೆಂಡತಿಬ್ರು ಇಂಜಿನಿಯರಿಂಗ್ ಸೇರ್ಸೋಣ ಅಂತ ಕಾಲೇಜಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಸೆಕ್ಯೂರಿಟಿ ನಮ್ಮ ಜೂನಿಯರ್ ವಿಶ್ವನಾಥ್ ನಮ್ಮ ತಂಡದಲ್ಲಿದ್ದಾರೆ ಅವರು. ಬನ್ನಿ ಬನ್ನಿ ಸರ್. ಆ ಹಾಗೆ ಯಾಕಂದ್ರೆ ನಾವು ನಿಮ್ ಸಮಯ ತಿನ್ನಕ್ಕೆ ರೆಡಿ ಇಲ್ಲ ಅಲ್ವಾ? ಏನೋ ಒಂದು ಐದು ನಿಮಿಷ ನಾವು ನಮ್ಮೆಲ್ಲ ನನ್ನ ಮೇಲೆ ಒಂದು ತುಂಬಾ ಅಪವಾದ ಇದೆ, ಅದೇನ ಎಮ್ಮೆಗಳನ್ನ ನೀರಲ್ಲಿ ಬಿಡಬಾರ್ದಂತೆ, ಹೆಣ್ಮಕ್ಳನ್ನ ಬಟ್ಟೆ ಅಂಗಡಿಯಲ್ಲಿ ಬಿಡಬಾರ್ದಂತೆ, ಮಕ್ಕಳನ್ನ ಜಾತ್ರೆನಲ್ಲಿ ಬಿಡಬಾರ್ದಂತೆ, ಈ ಬೆಂಬಲ ಕಂಪಲ ಕೈ ಮೈಕೆ ಕೊಡಬಾರ್ದು ಅಂತ ಹೇಳ್ತಾರೆ. ಆ ತರದ ಒಂದು ಅಪವಾದ ಇದೆ. ಹಾಗಾಗಿ ಒಂದು ತುಂಬಾ ಸೂಕ್ಷ್ಮವಾಗಿ ಮುಗಿಸ್ತೀನಿ ನಾನು. ಓಕೆ, ಕೂತ್ಕೊಂಡಿದ್ದಾರೆ. ಆ ಶೌಚಾಲಯದ ಬಗ್ಗೆ ವೇದಿಕೆ ಮೇಲೆ ಮಾತಾಡಬಾರ್ದು ಅಂತ ಹೇಳ್ತಾರೆ, ತುಂಬಾ ಕೆಟ್ಟ ಪದ ಅಂತ ಹೇಳ್ತಾರೆ, ಸಭೆ ಸಭ್ಯತೆ ಹಾಳಾಗುತ್ತೆ, ಗಂಭೀರತೆ ಹಾಳಾಗುತ್ತೆ. ಆದ್ರೆ ನಮ್ಮ ದುಂಡಿರಾಜರವರು ಶೌಚಾಲಯದ ಬಗ್ಗೆ ತುಂಬಾ ಸೂಕ್ಷ್ಮ ಹಾಸ್ಯ ವ್ಯಕ್ತಪಡಿಸ್ತಾರೆ. ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಶೌಚಾಲಯ ಒಂದು ಗಂಡಸರಿಗೆ, ಮತ್ತೊಂದು ಹೆಂಗಸರಿಗೆ, ಉಳಿದ ವಾಸನೆ ಎಲ್ಲಾ ಪ್ರಾಣಿಗಳಿಗೆ ಅಂತ ಹೇಳ್ಬೋದು. ಅದೇ ತರ ನನ್ನ ಜೀವನದಲ್ಲಿ ನಡೆದಂತ ಒಂದು ಚಿಕ್ಕ ಘಟನೆ ಶೌಚಾಲಯದ ಬಗ್ಗೆ. ನಾನು ಚಿತ್ರದುರ್ಗದಿಂದ ರಾತ್ರಿ ಹತ್ತುವರೆಗೆ ಬಸ್ ಹತ್ಕೊಂಡು ಕೂತ್ಕೊಂಡೆ. ಮೈಸೂರಿಗೆ ಬಂದು ಇಳಿದಾಗ ಬೆಳಗಿನ ಜಾವ ಆರೂವರೆ ಆಗಿತ್ತು. ಬಸ್ ಇಳಿದ ತಕ್ಷಣ ನನ್ನ ನಿತ್ಯಕರ್ಮಗಳನ್ನು ಮುಗಿಸುವಂತ ಒಂದು ತುರ್ತು ಸಂದರ್ಭ. ಅತ್ತೆ.
ಶಿವು ಸರ್, ಸ್ವಲ್ಪ ಸ್ಮೈಲ್ ಇಲ್ಲಿ sir, smile.
Sir,
smile ಇಲ್ಲಿ sir, smile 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 smile. ಎಲ್ರಿಗೂ ಒಳ್ಳೇದಾಗಲಿ.
thank you.